वरलक्ष्मी नीदे वज्राल हारती वरलक्ष्मीनी वज्राल हारती मरला माइंती की वर मीय वचना वरलक्ष्मी ने कि वज्रालारती मरला माइंती की, मा की वर ಬಚ್ಚಿನ ವರಲಕ್ಷ್ಮಿ ನೀ ವಿಷ್ಣುನಿ ಚೆಲ್ವೆ ನೀವು ಸೋಮು ಚೆಲ್ಲಿ ನೀವು ವಿಷ್ಣುನಿ ಚೆಲ್ವೇ ನೀವು ಸೋಮು ನಿವು ವಿಶ್ವಸೃಷ್ಟಿ ನು ನಂಚೆ ವಿಧಾತಕ್ಕೆ ತಲ್ಲಿವೆ ವಿಶ್ವಸೃಷ್ಟಿನು విధాతకేతల్వే అవదిలేని జలదికుపులు మయమ్మ పుట్టిల్లు జలదికుపులు మయమ్మ మయే తెంచి మాయని సంపదలిమ్మ డికే తెంచి ವರಲಕ್ಷ್ಮಕಿ ದೇ ಕಾಂಚನಾಲ ಕಲಸ ಮುಲ್ಲಿ ಕಟ್ಟನಾ ಕಾಂಚನಾಲ ಕಲಸಮೈ ಪಾಲ ಬೆಳ್ಳಿ ಕಟ್ಟನಾ ಪಂಚಭಕ್ಷ ಪರಮ ನೈವೇದ್ಯಮ ಕಾಂಚನಾಲ ಕಲಸ ಮು ಪಾಲವೆಲ್ಲಿ ಕಟ್ಟನಾ ಪಂಚಭಕ್ಷ ಪರಮ ನೈವೇದ್ಯಮಿಕ್ಕಾ ಪಾಲಸುಂದ್ರಮು ವೀಡಿ ಪರಮಾತ್ಮತೋ ಕೂಡಿ ಪಾಲಸುಂದ್ರಮು ವೀಡಿ ಪರಮಾತ್ಮತೂಡಿ ತೀರ ರಾವಮ್ಮ ಕೋರಿನ ವರಮುಲ ನಿಮ್ಮ కొలువు రావమ్మ కోరిన వరముల నిమ్మ వరలక్ష్మి నీకిదే వజ్రాల హారతి మరల మా ఇంటికి వరమీయ వచ్చిన వరలక్ష్మి నీకిదే